ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು Massey Ferguson ಒಂದು ಟ್ರ್ಯಾಕ್ಟರ್ ಕಳ್ಸಿಕೊಡಿದ್ರಲ್ಲ?
ಹೌದು ಸರ್.
ಎಷ್ಟು ಮಾಡಲ್ ಗಾಡಿ ಅದು?
ಸರ, ಎರಡು ಸಾವಿರ ಹತ್ತೊಂಬತ್ತು ಸರ್.
ಹತ್ತೊಂಬತ್ತರ ಮಾಡಲ ಇದು?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ?
Single owner sir, original.
ನೀವೇ ಸಿಂಗಲಾ?
ಹ್ಞೂ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡೀಲಿ?
ಸರ, ಒರ್ಜಿನಲ್ ಶೋರೂಮ್ಲಿಂದ ಬಂದಿದ್ದು ಒಂದು ಇನ್ಶೂರೆನ್ಸು ಮತ್ತು ಫಿಟ್ನೆಸ್ ಡ್ಯೂ ಐತೆ ಸರ್.
ಹ್ಞೂ, ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಗಾಡಿ?
ಹಾಂ ಸರ್.
ಅದು ಇನ್ಶೂರೆನ್ಸ್ ಎಫ್ ಸಿ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅಂದೆ.
ಇನ್ನೊಂದು ಸಲ ಹೇಳಿ ಸರ್.
ಇದು ಡಾಕ್ಯುಮೆಂಟ್ಸು ರನ್ನಿಂಗ್ ಮಾಡ್ಕೊಡ್ತೀರಾ ಅಥವಾ ಹಂಗೆ ಕೊಡ್ತೀರಾ ಅಂದೆ ಗಾಡಿ?
ಅದು ಯಾವ ಪಾರ್ಟಿ ಯಾವ ಥರ ಡಿಸೈಡ್ ಮಾಡುತ್ತೆ ಆ ಥರ ಸರಿ ಸರ್.
ಬೇಕು ಅಂದರೆ ಮಾಡಿಸ್ಕೊಡ್ತೀರಾ?
ಹಾಂ, ಬೇಕಂದರೆ ಮಾಡಿಸ್ಕೊಡ್ತೀವಿ. ಮಾಡಿಸ್ಕೊಟ್ರೆ ಒಂದು ರೇಟ್ ಚೇಂಜ್ ಆಗುತ್ತೆ ಮತ್ತು ತಾವಾಗಲೇ ಮಾಡ್ಸ್ಕೊತೀನಿ ಅಂದ್ರೆ ಒಂದು ರೇಟ್ ಆಗುತ್ತೆ.
ಹ್ಞೂ, ಓಕೆ ಓಕೆ ಇದು ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಅಂದ್ರೆ ಹಾಂ ಸರ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್.
ಲೋನ್
ಒಂದು ಎರಡು ಮೂರು ಎರಡು ಕಂತು ಲೋನ್ ಇದೆ ಸರ್ ಈಗ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿಕೊಡ್ತೇವೆ ಸರ್.
ಎಷ್ಟು ಎಚ್ ಪಿ ಇಂಜಿನ್ ಇದು?
ಅದು ಸರ, ಒಂದು ನಿಮಗೆ ರಿಯಲ್ ಆಗಿ ಹೇಳ್ಬೇಕಂತಂದ್ರೆ ಒಂದು ನಮ್ಮ ಫ್ರೆಂಡ್ ಗಾಡಿ ಸರ್ ಅದು.
ಹ್ಞೂ
ಅವರಿಗೆ ಈ ಯೂಟ್ಯೂಬ್ ತ್ರೂ ಮಾಡೋದು ಗೊತ್ತಿಲ್ಲ ಅವರಿಗೆ.
ಹ್ಞೂ ಹ್ಞೂ
ಅವರು ಒಂದು ಫೋಟೋ ನಮಗೆ ಕಳಿಸಿದ್ರು.
ಹಾಂ ಹಾಂ ಹಾಂ
ಆ ಫೋಟೋನ ನಾನು ನಿಮ್ಗೆ ರೀಸ್ನೇಬಲ್ ಮಾಡಿದ್ದೆ. ನೀವು ಒಂಥರ ಕನ್ಸೆಷನ್ ಫೀ ಇಟ್ಟಿದ್ದಿರಿ.
ಹೌದಾ?
ಆ ಕನ್ಸೆಷನ್ ಫೀನ ಅವ್ರಿಗೆ ಹೇಳಿದೆ, ಅವರಿಗೆ ಅಷ್ಟೊಂದು ಅರ್ಥ ಆಗಲಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಅವರಿಗೆ ಅದು ಸರಿಯಾಗಿ ತಿಳಿಲಿಲ್ಲ. ಅದಕ್ಕೋಸ್ಕರ ನಾನು ನಾಳೆ ಅವ್ರನ್ನ ಕೇಳ್ಕೊಂಡು ನಿಮಗೆ ನಾ ಫೋನ್ ಮಾಡ್ಬೇಕಂತ ನಾನು ಸುಮ್ಮನೆ ಇದ್ದೆ.
ಓಕೆ ಓಕೆ, ಹೋಗ್ಲಿ ಬಿಡಿ. ಇದು ಗಾ- ಗಾಡಿ ಎಷ್ಟು ಎಚ್ ಪಿ ಅಂತ ಗೊತ್ತಿಲ್ವಾ?
ಹಾಂ,
ಮೂವತ್ತು ನಲವತ್ತೈದು ಎಚ್ ಪಿ ಇದು?
ಅದು ಅದೇ ಸರ್, ನನಗೆ ಫುಲ್ ಐಡಿಯಾ ಇಲ್ಲ. ಅದು ಸ್ವಲ್ಪ ವಾಟ್ಸಪ್ ಬಿಟ್ಟಿದ್ರು ಅವ್ರು ನನಗೆ.
ಹ್ಞೂ, ನಿಮ್ಮ ಫ್ರೆಂಡ್ ಕಳ್ಸ್ಕೊಟ್ಟಿದ್ರಾ?
ಹಾಂ, ಅದೇ ಫ್ರೆಂಡ್ಸ್ ಥರ ಬಿಟ್ಟಿದ್ದೆ. ನೀವು ನಾಳೆ ಬೇಕಾದರೆ ಅವ್ರನ್ನ ಡೀಟೇಲಾಗಿ ಎಲ್ಲ ನಿಮಗೆ ಕೊಡ್ತೀನಿ ಸರ್.
ಇದು ಎಲ್ಲಿ ಗಾಡಿ ಲೊಕೇಶನ್?
ಗಾಡಿ ಸರ್, ಇದು ಬಿಜಾಪುರ ಡಿಸ್ಟಿಕ್, ಮುದ್ದೇಬಿಹಾಳ ತಾಲೂಕು ಅಂತ, ಹಳ್ಳಿಯಲ್ಲಿ ಇರೋದು.
ಹಾಂ, ಹಳ್ಳಿಲಿ ಗಾಡಿ ಇರೋದು.
ಈ ಹಾಂ, ಹಳ್ಳಿಯಲ್ಲಿರೋದು. ಎಲ್ಲ ಪಾಸಿಂಗ್ ಎಲ್ಲ ರೆಡಿ ಇದೆ, ಬಟ್ ಹಳ್ಳಿಯಲ್ಲಿ ನಡೀತಿದೆ.
ಹ್ಞೂ
ಮ್ಯಾಸಿ ಟಾಪಿ ಅಂತ ಗಾಡಿ, ನ್ಯೂ ಗಾಡಿ, ಜಾಸ್ತಿ ಓಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಅವ್ರಿಗೆ ಫ್ಯಾಮ್ಲಿ ಪ್ರಾಬ್ಲಮ್ ಆದ ಸಂಬಂಧ, ಸ್ವಲ್ಪ ತೊಂದರೆ ಆಯ್ತು ಸಂಬಂಧ ಮಾರೋ.
ಓಕೆ ಓಕೆ ಹ್ಞೂ ಎಷ್ಟು ಹೇಳ್ತೀರಾ
ಇದು ರೇಟ್ ಗಾಡಿಗೆ?
ಪ್ಲಾನಿಂಗ್ ರೇಟ್ ಸರ್, ಅವರು ಸಿಕ್ಸ್ ಫೈವ್ ಅಂದರೆ ಸಿಕ್ಸ್ ಲ್ಯಾಕ್ ಫಿಫ್ಟಿ ತೌಸಂಡ್ ಹೇಳ್ತಾ ಇದ್ದಾರೆ ಸರ್ ಅವರು.
ಆರು ಲಕ್ಷದ ಐವತ್ತು ಸಾವಿರ ಹೇಳಿದ್ರಾ?
ಆರು ಲಕ್ಷ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ.
ಒಂದು ಫೈನಲ್ ಎಷ್ಟು ಕೊಡ್ತಾರೆ ಇದು?
ಫೈನಲ್ ಅಂದರೆ ಬಂದರೆ ಗಾಡಿ ಸ್ವಲ್ಪ ನೋಡಿ ರನ್ನಿಂಗ್ ಮಾಡಿ ನೋಡ್ಕೊಂಡು ಹೋಗಲಿ ಅಂತ ಅವ್ರ ಐಡಿಯಾ. ಅಂದರೆ ಗಾಡಿ ಕಂಡೀಷನ್ ಐತೆ, ಫೋಟೋದಲ್ಲಿ ಅವ್ರಿಗೆ ಅಷ್ಟೊಂದು ಇದು ಆಗೋದಿಲ್ಲ, ಮತ್ತು ಬಂದು ರಿಯಲ್ ಆಗಿ ನೋಡ್ಕೊಂಡು ಹೋದರೆ ಅವ್ರಿಗೆ ಗೊತ್ತಾಗತ್ತಂತ ಅವ್ರ ಐಡಿಯಾ.
ಹಾಂ ಹ್ಞೂ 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 ಅದೇ ಬಸ್ಸಲ್ಲಿ
ಅಂದ್ರೆ ಈಗ ನಾವು ಫೋಟೋದಲ್ಲಿ ಹೇಳಿದೀವಿ ಅಂತಂದ್ರೆ ಅವರು ಫೈನಲ್ ರೇಟ್ ಮಾಡ್ಬೇಕಾಗತ್ತೆ. ಅವರು ಬಂದು ತಾವಾಗಲೇ ಡ್ರೈವಿಂಗ್ ಮಾಡಿ ನೋಡಲಿ ಅಂತ ಅವ್ರ ಉದ್ದೇಶ. ಅದಕ್ಕೆ ಸ್ವಲ್ಪ ಫಿಫ್ ಸಿಕ್ಸ್ ಫಿಫ್ಟಿ ಹೇಳಿದಾರೆ ಅವರು, ಆರು ಲಕ್ಷ ಐವತ್ತು ಸಾವಿರ.
ಬಂದರೆ ನೆಗೋಷಿಯಬಲ್ ಮಾಡ್ತೀವಿ.
ಹಾಂ, ಫೈನಲಿ ಅಂದರೆ ಸ್ವಲ್ಪ ಕಡಿಮೆ ಆಗ್ಬೋದು ಸರ್, ಕಡಿಮೆ ಆಗುತ್ತೆ.
ಹಾಂ
ಆದರೆ ಅದ್ರ ಹಿಂದೆ ಸ್ವಲ್ಪ ಅದ್ರದ್ದೆಲ್ಲ ಎಕ್ವಿಪ್ಮೆಂಟ್ಸ್ ಇದಾವೆ.
ಹ್ಞೂ ಹ್ಞೂ ಓ
ಅದಕ್ಕೆ ಇಲ್ಲಿ ಹಳ್ಳಿ ವಾತಾವರಣದಿಂದ ನೇಗಿಲು, ಕುಂಟೆ ಮತ್ತು ಟೈಲರು ಇವೆಲ್ಲ ಅದರ ಹಿಂದ್ಗಡೆ ಬರೋ ಎಲ್ಲ ಸಾಮಾನುಗಳೆಲ್ಲ ರೆಡಿ ಇದ್ದಾವೆ.
ಹಾಂ ಹಾಂ ಹ್ಞೂ ಹೌದಾ? ಎಲ್ಲ ಸೇರಿ ಹೇಳಿದ್ದದು ಆರು ಲಕ್ಷದ ಐವತ್ತು ಸಾವಿರ?
ಹಾಂ, ಅಂದರೆ ಸೇರಿ ಹೇಳೋದು ಅವರು ಸೆವೆನ್ ಅಂದರೆ ಏಳು ಲಕ್ಷ ಹೇಳಿದ್ದಾರೆ ಅವರು ಎಲ್ಲ ಸೇರಿ.
ಎಲ್ಲ ಸೇರಿ?
ನಾನಾಗಲೇ ಅದಕ್ಕೆ ಒಂದು ರೂಟ್ರ್ ಅಂತ ಇದೆ, ಕಟ್ರ್ ಅಂತ ಅಂತ ಅಂತಾರೆ ಅದಕ್ಕೆ, ರೂಟರ್.
ರೋಟಾವೇಟ್ರು.
ಹಾಂ, ಅದಕ್ಕೆ ಎಕ್ಸ್ಟ್ರಾ ಒಂದು ಲಕ್ಷ ಆಗತ್ತೆ ರೀ.
ಹೌದೌದು, ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ.
ಹಾಂ, ಅದನ್ನು ಎಕ್ಸ್ಟ್ರಾ ಹೇಳಿದ್ದಾರೆ. ಅದಕ್ಕೆ ಅದನ್ನೊಂದು ಬಿಟ್ಟು ನಾನು ಆರು ಲಕ್ಷ ಐವತ್ತು ಸಾವಿರ ನಾನು ನಿಮಗೆ ಹೇಳ್ತಾ ಇರೋದು ಅಂದಾಜಿನಲ್ಲಿ.
ಹ್ಞೂ ಓಕೆ ಓಕೆ ಅದೆಲ್ಲ
ಆರು ಲಕ್ಷ ಐವತ್ತು ಸಾವಿರ ರೂಟ್ರ್ ಬಿಟ್ಟು ಉಳ್ಕೆದು ಎಲ್ಲ ಅದಕ್ಕೆ ಸಪೋರ್ಟಾಗಿ ನೇಗಿಲು ಮತ್ತು ಕುಂಟೆ ಅದ್ರ ಜೋಡಿ ಒಂದು ಟೇಲರ್ ಸಿಂಪಲ್ ಆಗಿದೆ, ಅಷ್ಟೊಂದು ಹೆವಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಓಲ್ಡ್ ಆದ ಟೇಲರು ಅವರು ಸೆಕೆಂಡ್ ಹ್ಯಾಂಡ್ ತಗೊಂಡಿದ್ದು, ಅದನ್ನು ಅವ್ರ ಜೊತೆಗೆ ಕೊಡ್ಬೇಕಂತ ಇದೆ.
ಓಕೆ ಹ್ಞೂ ಹ್ಞೂ
ಆದರೆ ರೂಟ್ರ್ ಮಾತ್ರ, ರೂಟ್ರ್ ರೇಟ್ ಮಾತ್ರ ಸ್ವಲ್ಪ ಜಾಸ್ತಿ ಇದ್ದಿದ್ದಕ್ಕೋಸ್ಕರ ಆ ರೂಟ್ರನ್ನ ಯಾರೋ ಪರ್ಸ್ನಲಾಗಿ ಕೇಳಿದಾರೋ ಅನ್ನೋದಕ್ಕೋಸ್ಕರ ಅದನ್ನು ನಿಮ್ಮ ಹತ್ರ ಹೇಳಿಲ್ಲ.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ, ಕಳಿಸಿ.
ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಕೇಳಿ ಅಣ್ಣ.
ಹಾಂ, ಗಾಡಿ ಕೊಡೋಣ ಸರ ತಮ್ಮದು.